ಈ ಪಾಯಿಂಟ್ ಎದಕ್ಕೆ ಮಾಡ್ತಾರೆ?
ತಲೆನೋವು ಅಥವಾ Mind Block ಆದಾಗ, ತುಂಬ ಸ್ಟ್ರೆಸ್ ಆದಾಗ, ಆಫೀಸಲ್ಲಿ ಕೂತ್ಕೊಂಡು ಇವಾಗೆಲ್ಲ IT ಅವರು ಸೊ ತುಂಬ ಸ್ಟ್ರೆಸ್ಸಲ್ಲಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಮೀಟಿಂಗ್ Mind Block ಆಗುತ್ತೆ, ಮುಂದಕ್ಕೆ ಏನು ಮಾಡಬೇಕಂತಲೇ ಐಡಿಯಾಸ್ ಬರೋಲ್ಲ.
ಹ್ಞೂ
ಸಡನ್ನಾಗಿ ಯಾವುದೋ ಒಂದು ಟಾಸ್ಕ್ ಕೊಡ್ತಾರೆ MDಗಳು.
ಹ್ಞೂ
ಸೊ ಆವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಪ್ಯಾನಿಕ್ ಆಗದೆ ಸೊ ಇದನ್ನು ಮಾಡಿ ಒಂದು 5ರಿಂದ 10 ನಿಮಿಷ ಇದನ್ನು ಈ ಥರ ಸ್ಟಿಮ್ಯುಲೇಟ್ ಮಾಡಿಕೊಂಡಾಗ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಹ್ಞೂ
ಸೊ ಆವಾಗ they can continue with their project.
Boss ಗುದ್ದು ಬರ್ತಾರಾ ಅಥವಾ ಕೆಲಸ ಮಾಡ್ತಾರಾ?
ಕೆಲಸ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋಕ್ಕೆ ಸೊ ಹೆಲ್ಪ್ ಆಗುತ್ತೆ.
ಕೆಲಸ ಮಾಡಿ. ಓಕೆ
ಮೈಂಡ್ ರಿಲ್ಯಾಕ್ಸ್, ಪ್ಯಾನಿಕ್ಕಿಂದ ಈಚೆ ಬರ್ತಾರೆ first.
okay, Next point
So next ಈ ಫೇಸಲ್ಲಿ, ಬಾಯಲ್ಲಿ ಅಥವಾ ಇದು ಪಿಟ್ಯುಟ್ರಿ ಗ್ಲ್ಯಾಂಡು.
ಇದ್ಯಾಕೆ ಪಾಯಿಂಟು? ಹ್ಞೂ
ಸೊ ಇದು ಕೂಡ ಎಲ್ಲ ಆರ್ಗನ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ. ಸೊ ಎರಡು ಪೀನಿಯಲ್ ಪಿಟ್ಯುಟ್ರಿನ ನೀವು ಪ್ರೆಷರ್ ಮಾಡಿದಾಗ ಸೊ ಆಲ್ಮೋಸ್ಟ್ ಮೈಂಡ್ಗೆ ಭಾಳ ಬೇಗ ಒಂದು ಮೆಸೇಜ್ ಹೋಗುತ್ತೆ.
ಹ್ಞೂ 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 ಹ್ಞೂ
ಸೊ ನಿಮ್ಮ ಹೈಪೋಥೆಲಮಸ್, ಆ ಥೆಲಮಸ್ ಅನ್ನೋದೇನಿದೆ ನರ್ವು, ಸೊ ಆ ನರ್ವ್ಗೆ ಮೆಸೇಜ್ ಹೋಗಿ ಬಾಡಿಲಿ ಎಲ್ಲ ಫಂಕ್ಷನ್ಸ್, ಅಂದರೆ ನಮ್ನೆಸ್ ಇದ್ದರೆ ಸೊ ಅಥವಾ ಬಾಡೀಲಿ ಬೇಗ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ತುಂಬ ಪೇನ್ ಇರುತ್ತಲ್ಲ,
ಹೌದು, ಬ್ಲಾಕ್ ಆಗಿದ್ದರೆ ಗ್ಲ್ಯಾಂಡ್ಸ್ ಹಾಂ ಆಗುತ್ತೆ.
ಕಣ್ಣಲ್ಲಿ ನೀರು ಬಂದುಬಿಡುತ್ತೆ.
ಕೆಲವೊಬ್ರಿಗೆ ಸೆಕೆನೂ ಬಂದುಬಿಡುತ್ತೆ.
ಓಕೆ.